ಮೂರನೇ ಅಧ್ಯಾಯದ ಕರ್ಮಯೋಗದ ವಿಶೇಷತೆಯನ್ನ ಪ್ರಶ್ನೆ ನಿರೂಪಣೆ ಮಾಡುವಾಗ ಪೂರ್ವದಲ್ಲಿ ಹೇಳಿದ ಸಂಗತಿಗೆ ಹೊಂದುವ ಮಾತನ್ನ ನೀನು ನನಗೆ ಹೇಳಿ ದಾರಿಯನ್ನ ತಿಳಿಗೊಳಿಸು ಅಂತ ಹೇಳುತ್ತಾನೆ. ಹಾಗೆ ಅವನು ಹೇಳಿದ್ದು ಲೋಕೇಸ್ಮಿನ್ ದ್ವಿವಿಧ ಅಭಿಷ್ಟ ಪುರಾ ಪ್ರೋಕ್ತ ಮಯಾನಘ ಅಂತ ಭಗವಂತ ಅದಕ್ಕೆ ಉತ್ತರವನ್ನು ಕೊಟ್ಟ. ಅವನು ಕೇಳಿದ್ದು ಕರ್ಮಯೋಗನೋ ಜ್ಞಾನಯೋಗನೋ ಯಾವುದು ಹಿರಿದು, ನನಗೊಂದನ್ನು ನಿಶ್ಚಯ ಮಾಡಿ ಹೇಳು ಅಂದಿದ್ದಕ್ಕೆ ಕರ್ಮದ ದಾರಿಯಲ್ಲಿ ಸಾಗುವಂಥವರು ಮತ್ತು ಜ್ಞಾನದ ದಾರಿಯಲ್ಲಿ ಸಾಗುವಂಥವರು ಅಂತ ಇಬ್ಬರಿದ್ದಾರೆ ಅನ್ನೋದನ್ನ ಭಾಷ್ಯ ಮತ್ತು ತಾತ್ಪರ್ಯ ಎರಡರಲ್ಲೂ ಕೂಡ ಜ್ಞಾನಿಗಳು ಮೋಕ್ಷದ ದಾರಿಯನ್ನ ಗಟ್ಟಿ ಹೊಂದಿದವರಾದರೂ ಕೂಡ ಅವರ ಶುಭ ಕರ್ಮ ಅನ್ನೋದು ಅವರಿಗೆ ಆನಂದದ ವೃದ್ಧಿಯನ್ನುಂಟು ಮಾಡುತ್ತೆ. ಅದರಿಂದಾಗಿ ಎಲ್ಲರಿಗೂ ಕರ್ಮ ಅನ್ನೋದು ಅನಿವಾರ್ಯ. ಜ್ಞಾನಿಯಾದವನು ಕೂಡ ಕರ್ಮವನ್ನು ಮಾಡಲೇಬೇಕು. ಜ್ಞಾನ ಮೋಕ್ಷ ಬರುವುದು ಜ್ಞಾನದಿಂದಲೇ ಆದ್ರೂ ಕೂಡ ಮೋಕ್ಷದ ಆನಂದ ವೃದ್ಧಿಗಾಗಿ ಅವರು ಕರ್ಮ ಮಾಡಲೇಬೇಕಾಗತ್ತೆ ಮುಂದೂ ಕೂಡ, ಕೇವಲ ಇಲ್ಲಿ ಮಾತ್ರ ಅಲ್ಲ. ಅವರ ಇಲ್ಲಿ ಕರ್ಮವನ್ನು ಮಾಡದೇ ಇದ್ರೆ ಅವರಿಗೆ ಆನಂದ ಹ್ರಾಸ ಆಗುತ್ತೆ, ಅವರಿಗೆ ಸಿಗಬೇಕಾದ ಆನಂದದ ವೈಭವ ಕಮ್ಮಿ ಆಗುತ್ತೆ. ಆನಂದವನ್ನು ಅನುಭವಿಸ್ತಾರೆ, ಆದರೆ ಅದರ ಪರಿಪೂರ್ಣತೆಯನ್ನ ಹೊಂದುವಾಗಲೂ ಅದು ಪರಿಪೂರ್ಣತೆಯೇ ಅಪರಿಪೂರ್ಣವಾಗಿ ಅವರನ್ನ ಕಾಡುತ್ತೆ. ಅಲ್ಲ, ನ ಕರ್ಮಣ ನ ಪ್ರಜೆಯ ಧನೇನ ಅನ್ನುವಲ್ಲಿ ಕರ್ಮದಿಂದ ಏನು ಆಗುವುದಿಲ್ಲ, ತ್ಯಾಗೇನೈಕೇನ ಅಮೃತತ್ವ ಮಾನಶುಹು ಅಂತೆಲ್ಲ ಮಾತು ಬರುವುದೇನು ಅಂತಂದ್ರೆ ತಿಳುವಳಿಕೆ ಇಲ್ಲದ ಕರ್ಮದಿಂದ ಏನು ಉಪಯೋಗ ಇಲ್ಲ ಅಂತ. ಯಾಕಂದ್ರೆ ನ ಕರ್ಮಣಾಮನಾರಂಭಾತ್ ನೈಷ್ಕರ್ಮ್ಯ ಪುರುಷೋಷ್ಣುತೆ ಅಂತ ಕರ್ಮಗಳನ್ನ ನಡೆಸದೆ ಯಾರು ನೈಷ್ಕರ್ಮ್ಯವನ್ನು ಹೊಂದುವುದಿಲ್ಲ ಅನ್ನುವ ಮಾತು ಕೂಡ ನಾವು ಮುಂದೆ ನೋಡ್ತೇವೆ. ಅದರಿಂದಾಗಿ ಕರ್ಮ ಮಾಡದೆ ಇರುವುದಿಲ್ಲ, ಕರ್ಮದ ಪ್ರಯತ್ನ ಇಲ್ಲದೆ ಹೋದ್ರೆ ಮೋಕ್ಷ ಸಿಗುವುದಿಲ್ಲ ಅನ್ನುವ ಈ ಎಲ್ಲ ಮಾತುಗಳಿರುವುದರಿಂದ ಕರ್ಮಕ್ಕೆ ಅತ್ಯಂತ ಮಹತ್ವದ ಸಂಗತಿಯನ್ನ ಕೊಡ್ಲೇಬೇಕಾಗತ್ತೆ. ಅದನ್ನಾಗಿ ನಾಣ್ಯ ಪಂಥಾಯನಾಯ ವಿದ್ಯತೆ ಅನ್ನುವಲ್ಲಿ ಜ್ಞಾನ ಇಲ್ಲದೆ ಮೋಕ್ಷ ಇಲ್ಲ ಅನ್ನುವುದು ಇದೆ. ಹಾಗಾಗಿ ಜ್ಞಾನ ಮತ್ತು ಕರ್ಮ ಇದೆರಡೂ ಕೂಡ ಎರಡು ಪ್ಯಾರಲಲ್ ಆಗಿ ಒಂದಕ್ಕೊಂದು ಸಹಕಾರ ನೀಡುತ್ತಾ ಗುರಿಯನ್ನ ಮುಟ್ಟಿಸುವ ರೈಲ್ವೆ ಹಳಿಗಳ ಹಾಗೆ ಒಂದಕ್ಕೊಂದರ ಸಹಕಾರ ಇದೆ, ಒಂದಕ್ಕೊಂದು ಅಂತರ ಇದೆ. ಸಹಕಾರ ಇದೆ, ಇಲ್ಲದೆ ಇದ್ರೆ ಜ್ಞಾನವೂ ಅಪೂರ್ಣ, ಕರ್ಮವೂ ಅಪೂರ್ಣ. ಒಬ್ಬ ಕರ್ಮ ತಿಳ್ಕೊಂಡಿದ್ದಾನೆ, ಆದ್ರೆ ಮಾಡೋದೇ ಇಲ್ಲ ಅಂದ್ರೂ ವೇಸ್ಟ್. ಒಬ್ಬ ಕರ್ಮ ಮಾಡ್ತಾ ಇದ್ದಾನೆ, ಆದ್ರೆ ಕರ್ಮದ ಬಗ್ಗೆ ಅವನಿಗೆ ಸರಿಯಾದ ತಿಳುವಳಿಕೆ ಇಲ್ಲ ಅಂದ್ರೂ ವೇಸ್ಟ್. ಹಾಗಾಗಿ ಜ್ಞಾನವೂ ಇರಬೇಕು, ಕರ್ಮವೂ ಇರಬೇಕು ಅನ್ನೋದಿಷ್ಟು ತಿಳುವಳಿಕೆ ಬಂತು. ಇದಕ್ಕೆ ಪೂರಕವಾಗಿ ಮುಂದಿನ ಪದ್ಯದಲ್ಲಿ ಕೃಷ್ಣ ನ ಕರ್ಮಣಾಮನಾರಂಭಾನ್ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಕರ್ಮಗಳಲ್ಲಿ ತೊಡಗದೆ ಹೋದ್ರೆ ಯಾರೂ ಕೂಡ ಕರ್ಮದಿಂದ ಬಿಡುಗಡೆಯನ್ನು ಹೊಂದಲಾರರು. ಜೀವನಿಗೆ ಆ ಭಾಗಧೇಯವನ್ನು ಅವನು ಹೊಂದಲಾರ. ಪುರುಷ ನೈಷ್ಕರ್ಮ್ಯಂ ನ ಅಶ್ನುತೆ ಕರ್ಮಣಾಮನಾರಂಭಾತ್. ಆರಂಭ ಅಂತಂದ್ರೆ ಪ್ರವೃತ್ತಿ, ಪ್ರಯತ್ನ. ಕರ್ಮಗಳ ಪ್ರವೃತ್ತಿಯಿಂದಲೇನೆ, ತೊಡಗದೆ ಇದ್ದದ್ರಿಂದಲೇನೆ ನೈಷ್ಕರ್ಮ್ಯಂ ಪುರುಷೋಷ್ಣುತೆ, ಪುರುಷನು ತನ್ನದೇ ಸ್ವರೂಪವಾದ ಆನಂದದ ಮೊತ್ತವನ್ನ ಪಡೆಯಲಾರ. ಅದು ತನ್ನ ಹತ್ರನೇ ಇದ್ರೂ ಕೂಡ ಆ ಕೆಲಸ ಆಗದೆ ಬಿಡುಗಡೆಯ ದಾರಿಯನ್ನು ಹೊಂದುವುದು ಕಷ್ಟ ಆಗುತ್ತೆ. ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಬಯಕೆಗಳನ್ನು ಇಲ್ಲಿ ಬಹಳ ಚೆನ್ನಾಗಿದೆ. ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ, ಕೇವಲ ಸನ್ಯಾಸ ಮಾಡುವುದರಿಂದ ಸಿದ್ಧಿ ಹೊಂದಲಾರ ಅಂತ. ಮತ್ತೆ ಮುಂದೆ ಒಂದು ಕಡೆ 18ನೇ ಅಧ್ಯಾಯದಲ್ಲಿ ಸನ್ಯಾಸದಿಂದಲೇನೆ ಮೋಕ್ಷ ಆಗತ್ತೆ ಅಂತ ಮಾತು ಕಾಣುತ್ತೆ, ಮೇಲ್ನೋಟಕ್ಕೆ ಹಾಗೆ ಕಾಣುತ್ತೆ. ಇಲ್ಲಿ ಹೇಳಿದ ಸನ್ಯಾಸ ಬಯಕೆಯಿಂದ ಕೂಡಿದ ಕರ್ಮಗಳನ್ನ ತೊರೆಯುವುದು ಅನ್ನೋದಷ್ಟೇ ಅವನ ಕೆಲಸ ಆದ್ರೆ, ಜ್ಞಾನ ಪಡೆಯದೇ ಇದ್ರೆ ಅಂತ ಅರ್ಥ. ಬಯಕೆಗಳನ್ನ ಹೊಂದುವುದಿಲ್ಲ ಮತ್ತು ಬಯಕೆಗಳನ್ನ ಹೊಂದದೇ ಇರುವ ಕರ್ಮದ ಕಡೆಗೂ ಗಮನ ಕೊಡುವುದಿಲ್ಲ. ಬಯಕೆಯನ್ನ ಅಪೇಕ್ಷೆ ಪಡುವ, ಅಂದ್ರೆ ಬಯಕೆಗಳ ಬೆನ್ನು ಹಿಡಿದ ಕರ್ಮಗಳ ತೊರೆದದ್ದನ್ನೇ ಸಿದ್ಧಿಗೆ ಮಹಾಸಾಧಕ ಅಂತ ಭಾವಿಸ್ಲಿಕ್ಕಿಲ್ಲ ಅಂತ ಅಷ್ಟೇ ಅರ್ಥ. ಸನ್ಯಾಸದ ಬಗ್ಗೆ ಇಲ್ಲಿ ಹೇಳಿದ್ದಲ್ವೇ ಅಲ್ಲ, ಕರ್ಮ ಸನ್ಯಾಸದ ಬಗ್ಗೆ ಹೇಳಿದ್ದು. ಕರ್ಮವನ್ನ ತೊರೆದ ಮಾತ್ರಕ್ಕೆ ಯಾರಿಗೂ ಮೋಕ್ಷ ಅಂತನ್ನುವುದನ್ನ ಇಲ್ಲಿವರೆಗೆ ಹೇಳಲಿಲ್ಲ, ಹೇಳೋದು ಇಲ್ಲ. ಇತಶ್ಚ ನಿಯೋಕ್ಷ್ಯಾಮಿ.
ಹರಿ ಓಂ ಅಜಯ್.
ಹಾ,
ಈ ಪ್ಯಾರ ಆಗಿದೆ ಸರ್.
ಪೂರ್ತಿ ಆಗಿದೆ.
ತಚ್ಚ ಉಕ್ತಂ ಅಲ್ಲಿಂದ.
ಯುದ್ಧ ಮುಂತಾದ ಕರ್ಮಗಳಲ್ಲಿ ತೊಡಗದೆ ಇದ್ದು ಏನು ಕೆಲಸ ಮಾಡದೆ ಕಾಮ್ಯ ಕರ್ಮಗಳ ತ್ಯಾಗದಿಂದ ಏನು ಮೋಕ್ಷವನ್ನು ಪಡೀತಾನೆ ಅದನ್ನು ಕೂಡ ಅವನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅರಿವು ಅವನಿಗೆ ಸಾಧನದ ಮಾರ್ಗ ಹೊರತು ಕರ್ಮ ಮಾಡದೆ ಇರುವುದು ಅಂತ ಅರ್ಥ ಅಲ್ಲ. ಯಾಕಂದ್ರೆ ಪುರುಷ ಅನ್ನೋ ಶಬ್ದಕ್ಕರ್ಥನೇ ಕರ್ಮ, ಪ್ರಯತ್ನ ಉಳ್ಳವ ಅಂತ. ಪೌರುಷವಾನ್ ಪುರುಷ, ಪ್ರಯತ್ನಶೀಲನೇ ಪುರುಷನಾಗ್ತಾನೆ. ಈ ಜೀವ ಯಾವಾಗ್ಲೂ ಕೂಡ ಸ್ಥೂಲ ಅಥವಾ ಸೂಕ್ಷ್ಮ ಶರೀರಗಳನ್ನು ಹೊಂದಿಯೇ ಇರುತ್ತಾನೆ. ಆ ಶರೀರದ ಚಟುವಟಿಕೆಯೇ ಸಾಧನೆಗೆ ಮುಖ್ಯ ಕಾರಣ. ಅದರಿಂದಾಗಿ ಕರ್ಮ ಮಾಡದೇ ಇರುವುದು ಅಂತ ಆದ್ರೆ, ಅದರಿಂದಲೇ ಮೋಕ್ಷ ಅಂತ ಆದ್ರೆ ಮರ ಮೊದಲಾದವುಗಳಿಗೂ ಮೋಕ್ಷ ಆಗ್ಬೇಕು. ಯಾಕೆಂದ್ರೆ ಅವುಗಳು ಯಾವುದೇ ಕರ್ಮ ಮಾಡುವುದಿಲ್ಲ. ಏನೂ ಮಾಡದವನಿಗೆ ಕರ್ಮ ಅನ್ನುವ ಒಂದು ಮೆಟ್ಲೇ ಇಲ್ಲ. ಅದರಿಂದಾಗಿ ಮುಕ್ತಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಂದು ಜನ್ಮದಲ್ಲೂ ಮಾಡಿದಂತಹ ಕೊನೆಯಿಲ್ಲದ ಕರ್ಮಗಳ ಮೂಟೆ ಉಂಟಲ್ವಾ, ಅದು ತಡಿಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಏಕಸ್ಮಿನ್ ಶರೀರೇ ಬಹೂನಿ ಕರ್ಮಾಣಿ ಕರೋತಿ ತಾನಿ ಚ ಏಕೈಕಾನಿ ಬಹುಜನ್ಮ ಫಲಾನಿ ಕಾನಿಚಿತ್ ತತ್ರೈಕೈಕಾನಿ ಕರ್ಮಾಣಿ ಭುಂಜನ್ ಪ್ರಾಪ್ನೋತ್ಯೇವ ಶೇಷೇಣ ಮಾನುಷ್ಯಂ ತತಶ್ಚ ಬಹುಶರೀರ ಫಲ ಕರ್ಮಾಣಿ ಇತಿ ಅಸಮಾಪ್ತಿ ತಚ್ಚೋಕ್ತಂ. ಪ್ರತಿ ಜನ್ಮದಲ್ಲೂ ಅನೇಕ ಮುಗಿಯದ ಕರ್ಮಗಳ ಮೂಟೆಯನ್ನ ಪ್ರತಿ ಜನ್ಮದಲ್ಲೂ ಬಹುಜನ್ಮದಲ್ಲಿ ಪಡೀತಾ ಹೋಗ್ತಾನೆ. ಒಂದೊಂದು ಕರ್ಮವನ್ನು ಉಣ್ಣುತ್ತಾ ಕೊನೆಗೆ ಎಲ್ಲ ಶರೀರಗಳನ್ನು ದಾಟಿ ಮಾನುಷ್ಯಕ್ಕೆ ಬಂದು ನೆಲೆಸ್ತಾನೆ. ಯಾಕಂದ್ರೆ ಪ್ರತಿ ಜನ್ಮದಲ್ಲೂ ಕೊನೆಯಿಲ್ಲದ ಕರ್ಮಗಳ ಮೂಟೆ ಇದೆ. ಎಲ್ಲವನ್ನು ಉಂಡು ತೀರಿಸ್ತೇನೆ ಅಂತ ಅನ್ನೋದು ಅದು ಉಂಡು ತೀರಿಸುವುದು ಅಸಾಧ್ಯ ಅಂತ. ಈ ಪಾಂಡವರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅಂತ ಮಾಡಿ ಅವನ ಪ್ಲಾನ್ ಇದ್ದಿದ್ದು ಅದೇ ಕಾಡಿನ ಚಕ್ರದಲ್ಲಿ ಸುತ್ತಿಸ್ಬೇಕು ಅಂತ.
ಅವರು ಆ 13ನೇ ವರ್ಷದ ಕರ್ಮವನ್ನ ಕರೆಕ್ಟಾಗಿ 12 ವರ್ಷನೂ ಕರೆಕ್ಟಾಗಿ ಮಾಡಿದ್ದಾರೆ. ಆದ್ರೆ 13ನೇ ವರ್ಷದ್ದನ್ನು ಇನ್ನೂ ಜಾಗ್ರತೆಯಿಂದ ಮಾಡಿದ್ರಿಂದಾಗಿ ಹೊಸ ಕರ್ಮ ಹುಟ್ಲಿಲ್ಲ ಅವರಿಗೆ, ಹೊಸ ಯೋಜನೆ ಹುಟ್ಲಿಲ್ಲ, ಮತ್ತೆ ಅವರು ಕಾಡಿಗೆ ಹೋಗ್ಬೇಕಾದ ಪ್ರಸಂಗ ಬರ್ಲಿಲ್ಲ. ನಮ್ದು ಸೇಮ್ ಈ ಪಾಂಡವರು 12 ವರ್ಷ ಕಳೆಯುವುದು ಅಂದ್ರು, 13 ವರ್ಷ ಒಂದು ವರ್ಷ ಅಜ್ಞಾತವಾಸವನ್ನ ಕಳೆಯುವುದು ಅಂದ್ರು, ನಾವು ಕರ್ಮವನ್ನ ದಾಟಿ ಬಿಡುಗಡೆಯನ್ನು ಹೊಂದುವುದು ಅಂದ್ರೆ ಒಂದೇ ಅರ್ಥ. ಅಲ್ಲಿ ಎಚ್ಚರ ತಪ್ಪಿದ್ರೆ ಮತ್ತೆ ಯಥಾ ಪ್ರಕಾರ. ಯಾಕೆಂದ್ರೆ ಎಲ್ಲಾ ಕರ್ಮಗಳನ್ನು ಕೂಡ ಉಂಡು ಮುಗಿಸುವುದು ಅಂತ ಅನ್ನೋದು ಅಸಾಧ್ಯ. ಆ ಕರ್ಮಗಳನ್ನು ಮಾಡುವಾಗ ಭಗವಂತನೇ ಮಾಡಿಸ್ತಾ ಇದ್ದಾನೆ ಅನ್ನೋದ್ರಿಂದಲೇನೆ ಹೊಸ ಕರ್ಮ ಹುಟ್ಟುವುದಿಲ್ಲ. ಅವರು ತಮ್ಮ ಪರಿಚಯ ಇಲ್ಲದಂತೆ ತಾವಾಗಿ ಬದುಕದೆ ತಮ್ಮ ಅಸ್ತಿತ್ವವನ್ನೆಲ್ಲ ಮುಚ್ಚಿಟ್ಟು ಬದುಕಿದ್ರಿಂದಲೇನೆ ಅವರ ಕರ್ಮ ಕಳೆಯಿತು, ನಿಯಮ ಪಾಲನೆ ಆಯಿತು. ಆದ್ರಿಂದಾಗಿ ಹೊರಟು ಬರುವ ಹಾಗಾಯಿತು. ಒಂದೊಂದು ಬಾರಿಯೂ ಹಲವು ಬಾರಿ ಹುಟ್ಟು ಬರಬೇಕಾದಷ್ಟು ಕರ್ಮದ ಗಂಟಿರುವುದರಿಂದ ಕೆಲವೊಂದನ್ನ ಉಂಡೇ ತೀರಿಸಿಯೇ ಕರ್ಮದಿಂದ ಮರಳಿ ಹುಟ್ಟಬೇಕು. ಅದರಲ್ಲಿ ಮತ್ತೆ ಕರ್ಮಗಳು ಹುಟ್ಟುತ್ತವೆ, ಅದರಿಂದ ಮತ್ತೆ ಜನ್ಮ ಹುಟ್ಟುತ್ತದೆ. ಹೀಗೆ ಮುಕ್ತಾಯವೇ ಇಲ್ಲ ಅಂತ ಆಗಿತ್ತೆ. ತಚ್ಚೋಕ್ತಂ, ಅದು ಕೂಡ ಶಾಸ್ತ್ರದಲ್ಲಿ ಹೇಳಲ್ಪಟ್ಟದ್ದೇ. ನಾನು ಯಾವುದು ಕೂಡ ಒಂದ್ ಜನ್ಮನೇ ಇಲ್ಲ ಅಂತ ಮಾತಾಡುವವರ ಇವತ್ತಿನ ಪಾಲಿಗೆ ಈ ಮಾತುಗಳ ಪರಿಚಯ ಶಾಸ್ತ್ರೀಯವಾಗಿ ಇದೆ ಅಂತ ಅನ್ನೋದು ಗೊತ್ತಾದ್ರೆ ಎಷ್ಟು ಜನ ನಾರ್ಮಲ್ ಲೈಫ್ ಅನ್ನ ಲೀಡ್ ಮಾಡ್ಲಿಕ್ಕಾಗತ್ತೆ. ಬಹಳ ಜನ ಒದ್ದಾಡ್ತಾ ಇರುವುದು ಇವತ್ತು ನೇರವಾದ ನಡೆಯನ್ನ ಹೊಂದುವ ಭರದಲ್ಲಿ ಹಾನಿ ಮಾಡ್ತಾರೆ. ಒಂದೇ ಜನ್ಮ ಇರುವುದು ಅಂತ ಅಂದುಕೊಂಡು ಇನ್ನು ಕೆಲವರು ಬದುಕನ್ನ ನಷ್ಟಗೊಳಿಸಿಕೊಳ್ತಾರೆ. ಹಾಗಾಗಿ ಶಾಸ್ತ್ರದಲ್ಲಿ ಹೇಳಿದ ಮಾತು ಈ ಬಹಳ ಜನ್ಮ ಇದೆ ಅನ್ನೋದರ ಬಗ್ಗೆ, ಜೀವನ್ ಚತುರ್ದಶಾದೂರ್ಧ್ವಂ ಪುರುಷೋ ನಿಯಮೇನ ತು ಸ್ತ್ರೀವಾಪ್ಯನ್ಯೂನದಶಕಂ ಅನೂನದಶಕಂ ದೇಹಂ ಮಾನುಷಮಾರ್ಜತೆ. ಚತುರ್ದಶೋರ್ಧ್ವಜೀವೀನಿ ಸಂಸಾರಾಶ್ಚಾದಿವರ್ಜಿತ ಅತೋ ಚಿತ್ವಾ ಪರಂ ದೇವಂ ಮೋಕ್ಷಾಶಾ ಕಾಮಹಾಮುನೇ. 14 ದಾಟಿದಂತಹ ವ್ಯಕ್ತಿ ಗಂಡಾಗಲಿ ಹೆಣ್ಣಾಗಲಿ ಕಡ್ಡಾಯವಾಗಿ ಕಮ್ಮಿ ಅಂದ್ರೆ ಅತಿ ಕಡಿಮೆ ಅಂದ್ರೆ 10 ಬಾರಿ ಹುಟ್ಟಿ ಬರಬೇಕಾದಷ್ಟು ಕರ್ಮಗಳ ಮೂಟೆಯನ್ನ ಅವನು ಹೊಂದುತ್ತಾನೆ.
ಈ ಸಂಸಾರಕ್ಕೋ ತುದಿ ಇಲ್ಲ, ಕೊನೆ ಇಲ್ಲ. ಪರದೇವತೆಯನ್ನ ತಿಳಿಯದೆ ತನ್ನ ಜೀವನದ ಬಗ್ಗೆ ಚೆನ್ನಾಗಿ ತಿಳಿದ ಮಹತ್ತತ್ವವನ್ನರಿಯದೆ ಓ ಮಹಾಮುನಿ, ಮುಕ್ತಿಯ ಆಸೆ ಪಡುವುದಾದ್ರೂ ಕೂಡ ಏಕೆ? ಮುಕ್ತಿಯ ಆಸೆಗೆ ಏನ್ ಅರ್ಥ ಇದೆ? ಈ ಎಲ್ಲ ಸಂಸಾರದ ಕೊನೆಗಾಣದೆ ಇರುವ ಚಕ್ರವನ್ನ ತಿಳಿಯದೆ, ಇದು ಮುಗಿಯುವುದಿಲ್ಲ, ಇದು ತಾನಾಗಿ ಒಂದು ಕಡೆಗೆ ಎಂಡ್ ಆಗಲ್ಲ, ಇದು ಎಂಡ್ಲೆಸ್ಸು ಅಂತ ಗೊತ್ತಾಗದೆ, ಆದ್ರೆ ಈ ಎಂಡ್ಲೆಸ್ ಆದದ್ದನ್ನ ಪರಿಹರಿಸುವ ಪರತತ್ವ ಒಂದಿದೆ ಅನ್ನುವುದನ್ನ ತಿಳಿದು ಅದಕ್ಕೆ ಶರಣಾಗದೆ ಮುಕ್ತಿಯ ಬಯಕೆ ಎಲ್ಲಿಂದ ಬರಬೇಕು? ಅವನಿಗೆ ಶರಣಾದ್ರೆ ಮಾತ್ರ ಇಲ್ಲಿಂದ ಬಿಡುಗಡೆ ಆಗ್ಬೋದು. ಹಾಗಾಗಿ ಇದು 14 ವರ್ಷದ ವರೆಗೆ, ಅಂದ್ರೆ 14 ಅನ್ನೋದು ಮೆಚುರಿಟಿಯನ್ನು ಹೇಳುತ್ತೆ ಅಂತ ಅರ್ಥ. ಇವತ್ತು ಕಾನೂನಿನಲ್ಲಿ ಬಾಲ ಅಪರಾಧಿಗಳು ಅಂತ ಹೇಳಿ 16 17 ವಯಸ್ಸಿನ ತನಕ ಏನ್ ಮಾಡಿದ್ರು ಅವ್ರು ಅಂಥವರನ್ನೇ ಹಿಡ್ಕೊಂಡು ಅದೇ ವೀಕ್ನೆಸ್ ಅನ್ನು ಇಟ್ಕೊಂಡು ಹುಡುಗರ ಕೈಯಿಂದ ಅನೇಕ ತರದ ಅನರ್ಥಗಳನ್ನ ಮಾಡಿಸ್ತಾರೆ. ಮಕ್ಕಳಿಗೆ ಗೊತ್ತಾಗಲ್ಲ, ಅವರು ಆಟದ ಗೊಂಬೆ ಆಗಿಬಿಡ್ತಾರೆ. ಅವರಿಗೆ ದುಡ್ಡಿನ ರುಚಿಯನ್ನು ಬೇರೆ ತೋರಿಸಿ ಕೆಲವೇ ದಿನಗಳಿಂದ ನೀವು ಬಿಡುಗಡೆ ಆಗ್ತೀರಿ. ಯಾಕಂದ್ರೆ ಕಾನೂನಿನ ಲೂಪ್ ಹೋಲ್ ಅನ್ನು ಉಪಯೋಗಿಸಿಕೊಳ್ಳುವಂತಹದ್ದನ್ನ ನಾವಿವತ್ತು ತುಂಬಾ ನೋಡ್ತೇವೆ. ಅವರಿಗೇನು ಮಾಡುವ ಹಾಗಿಲ್ಲ, ಅವ್ರು ಇನ್ನೂ 18 ತುಂಬಿಲ್ಲ, ವಸ್ತುತಃ 14 ತುಂಬಿತು ಅಂತಂದ್ರೆ ಶಿಕ್ಷೆಗೆ ಅರ್ಹನಾದ ವ್ಯಕ್ತಿ ಆಗಿರ್ತಾನವನು. ಅಲ್ಲಿಂದ ಮುಂದೆ ಮಾಡುವಂತ ಪ್ರತಿಯೊಂದು ಕರ್ಮವು ಲೆಕ್ಕಕ್ಕಿದೆ. ಹಾಗೆ ಲೆಕ್ಕಕ್ಕೆ ಬಂದಾಗ ಅದನ್ನ ಅನುಭವಿಸ್ಲಿಕ್ಕೆ ಮತ್ತಷ್ಟು ಜನ್ಮಗಳು ಬೇಕು. ಅದು ಲೆಕ್ಕ ಇಲ್ಲದಷ್ಟು ಜನ್ಮ. ಯದಿ ಚ ಸಾಧಿಹಿ ಸ್ಯಾತ್ ಸಂಸಾರಃ ಪೂರ್ವಕರ್ಮಾಭಾವಾತ್ ತದಪ್ರಾಪ್ತಿ ಅತತ್ಪ್ರಾಪ್ತಿ. ಸಂಸಾರ ಆದಿ ಇದೆ ಎಂದಾದರೆ ಅದಕ್ಕೊಂದು ಮೊದಲ ಕರ್ಮವೇ ಇರದಿದ್ರಿಂದ ಸಂಸಾರ ಬರುವ ಪ್ರಸಂಗವೇ ಇಲ್ಲ. ಕರ್ಮ ಅಂಟಿಕೊಳ್ಳದೆ ಇರುವುದು ನಾವು ಬಯಕೆಗೆ ಬಲಿಯಾಗದೇ ಇದ್ರೆ ಮಾತ್ರ. ಈ ಮಾತನ್ನ ಮತ್ತೆ ಮುಂದೆ ಹೇಳ್ತಾರೆ. ಬೇಡವಾದ ಕರ್ಮ ಅಂದ್ರೆ ಯಾವುದು ಬೇಕೋ ಯಾವುದು ಬೇಡವೋ ಅದ್ಯಾವುದನ್ನು ಯೋಚನೆ ಮಾಡಲ್ಲ. ಅನಿಷ್ಟಮಿಷ್ಟಂ ಮಿಶ್ರಂಚ 18ನೇ ಅಧ್ಯಾಯ ಅನ್ಸುತ್ತೆ. ಇಷ್ಟ ಅನಿಷ್ಟ ಮಿಶ್ರ ಮೂರು ತರದ ಫಲಗಳನ್ನು ನೀಡುವಂತಹ ಕರ್ಮಗಳು ನಮ್ಮ ಜೊತೆಗಿರ್ತಾವೆ ಅಂತ. ನಾನು ನಿಷ್ಕಾಮ ಕರ್ಮಣಃ ಫಲಾಭಾವಾನ್ ಮೋಕ್ಷ ಸ್ಮೃತಃ. ಆದಿಯಿಂದ ಕೂಡಿದ್ದಾದ್ರೆ ಸಂಸಾರವೇ ಬರಬಾರ್ದಿತ್ತು. ಸಂಸಾರ ಬಂದಿದೆ ಅಂದ್ರೆ ಅದಕ್ಕೆ ಆದಿ ಇಲ್ಲ ಅಂತ ಅರ್ಥ. ಯಾಕೆಂದ್ರೆ ಸಂಸಾರಕ್ಕೆ ಬರುವ ಮೊದಲು ಕರ್ಮವೇ ಇಲ್ಲ ಜೀವನಿಗೆ. ಅದಾಗಿ ಸಂಸಾರ ಅಂಟ್ಲೇಬಾರ್ದಿತ್ತು. ಸಂಸಾರ ಅಂಟಿಕೊಳ್ಳದೆ ಇರುವುದು ಅಂದ್ರೆ ಕರ್ಮದ ನಂಟಿಲ್ಲದೆ ಇರುವುದೇ ಕರ್ಮದ ಬಯಕೆಯ ನಂಟಿಲ್ಲದೆ ಇದ್ದಾಗ ಅದರಿಂದ ಏನೋ ಸಿಗಬೇಕು. ಕರ್ಮದ ನಂಟು ಇಲ್ಲದೆ ಇರುವುದು ಅನ್ನೋದು ನೇರವಾಗಿ ಅಸಾಧ್ಯ. ಒಂದಾದ್ರೂ ಒಂದಲ್ಲ ಒಂದು ಕರ್ಮ ಅಂಟ್ಕೊಂಡೇ ಇರ್ತಾ ಇರುತ್ತೆ. ಕರ್ಮ ಅನಿವಾರ್ಯವಾಗಿ ಮಾಡ್ಲೇಬೇಕಾದ ಪ್ರಸಂಗದಲ್ಲೂ ಕೂಡ ನಾನು ಮಾಡ್ತಾ ಇದ್ದೇನೆ ಅನ್ನುವ, ಅಥವಾ ನನಗೋಸ್ಕರ ಮಾಡ್ತಾ ಇದ್ದೇನೆ ಅನ್ನುವ, ಅಥವಾ ನಾನು ಮಾಡಿದ್ದಕ್ಕೆ ಇಂಥದ್ದೇ ಒಂದು ಫಲ ಬರುತ್ತೆ ಅಂತನ್ನುವ ನೋಟಗಳಿಗೆ ಆತ ಬಲಿಯಾಗದೆ ಇದ್ದಾಗ ಆ ಕರ್ಮ ಅನ್ನೋದು ಸಾರ್ಥಕ ಆಗುತ್ತೆ. ಅದನ್ನೇ ನಿಷ್ಕಾಮ ಕರ್ಮ ಅಂತ ಹೇಳುದು. ಕರ್ಮವನ್ನೇ ಬಿಡುವುದನ್ನ ನಿಷ್ಕಾಮ ಅಂತ ಹೇಳುದಿಲ್ಲ. ಅದರಿಂದ ಬೇಡವಾದ ಕರ್ಮ, ಬೇಕಾದ ಕರ್ಮ, ಮಿಶ್ರವಾದ ಕರ್ಮ ಅನ್ನುವ ಈ ರೀತಿ ಯಾವ ಕರ್ಮದ ಬಗ್ಗೆಯೂ ಅವರು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಫಲ ಯಾವ ರೀತಿ ಬಂದರೂ ಒಂದೇ ರೀತಿ ರಿಯಾಕ್ಟ್ ಆಗ್ತಾರೆ. ಮತ್ತೆ ಒಂದು ಸಂದೇಹ, ನಿಷ್ಕಾಮವಾಗಿ ಕರ್ಮ ಮಾಡಿದ್ರೆ ಮೋಕ್ಷ ಹೆಂಗ್ ಸಿಗುತ್ತೆ? ಏನು ಬಯಸಲ್ಲ, ಅದರಿಂದಾಗಿ ಕರ್ಮದ ನಂಟು ಇಲ್ಲ, ಇದರಿಂದ ಮೋಕ್ಷ ಅಂತ ಹೀಗೊಂದು ಮಾತಿದೆ. ಇದೇನು ಅರ್ಥ ಆಗ್ಲಿಲ್ಲ. ಏನು ಬಯಸದೇ ಇರುವುದು, ಆದ್ರೆ ಎಲ್ಲರ ಅಂತರ ಬಯಕೆಯ ಮೋಕ್ಷವನ್ನ ಪಡೆಯುವುದು, ಏನಿದು ಹೀಗೆ ಹೀಗೆ ಹೇಳ್ತಾರೆ, ಹೌದಲ್ವಾ? ಇದಕ್ಕೇನರ್ಥ? ಸ್ಮೃತಿಗಳಲ್ಲಿ ಹೀಗೆ ನಿರೂಪಣೆ ಆಗಿದೆ. ನಿಷ್ಕಾಮಂ ಜ್ಞಾನ ಪೂರ್ವಂತು ನಿವೃತ್ತಮಿಹ ಚೋಚ್ಯತೆ ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ.
ಇದು ಯೋಚನೆ ಮಾಡಿ ಈ ಮಾತಿನ ಬಗ್ಗೆ ಗಮನಿಸಿದ್ರೆ ಮನುಸ್ಮೃತಿಯ ಮಾತು ನಿನ್ನೆ ಇವತ್ತು ಮಾಡಿದ್ದಲ್ಲ ಅನ್ನೋದು ಗೊತ್ತಾಗುತ್ತೆ. ಮನುಸ್ಮೃತಿ ಆಚಾರ್ಯರು ಈ ಉಲ್ಲೇಖ ಮಾಡ್ತಾರೆ ಅಂದ್ರೆ ಮನುಸ್ಮೃತಿಯ ಪ್ರಾಮಾಣ್ಯದ ಬಗ್ಗೆ ನಮಗೆ ಇದಕ್ಕಿಂತ ಹೆಚ್ಚಿನ ಮಾತು ಬೇಕಿಲ್ಲ. ಅದು ಅಧ್ಯಯನಕ್ಕೆ ಯೋಗ್ಯವಾದ ಗ್ರಂಥ, ಕಾಲಬಾಧಿತ ಅಲ್ಲ, ದೇಶಬಾಧಿತ ಅಲ್ಲ. ಅದರ ಬಗ್ಗೆ ತಿಳಿಯದೆ ಮಾತಾಡಿದ್ರೆ ನಾವು ದಡ್ಡರಾಗ್ತೇವೆ. ಕೆಲವು ಕಾಲಕ್ಕೆ ಹೊಂದುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ಅಲ್ಲೇ ಸೂಚನೆ ಕೊಟ್ಟಿದ್ದಾರೆ. ಮಧ್ವಾಚಾರ್ಯರು ಬಹಳ ಎಚ್ಚರದಿಂದ ಈ ಮಾತು ಹೇಳಿದ್ದಾರೆ. ಅಲ್ಲಿ ಬಂದ ಮಾತು ನಿಷ್ಕಾಮಂ ಜ್ಞಾನಪೂರ್ವಂತು ನಿವೃತ್ತಮಿಹ ಚೋಚ್ಯತೆ ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ ಇತಿ ಮಾನವೇ. ಇದು ಮನುಸ್ಮೃತಿಯ ಬಗ್ಗೆ ಆಡಿದ ಮಾತು. ಅನ್ನಾಗಿ ಒಂದ್ಸರ್ತಿನೂ ಅದರ ಪುಟ ತೆಗೆದು ನೋಡದೆ ಯಾವುದೋ ದೇಶದ ಸಂಸ್ಕೃತಿಯ ಹಿನ್ನೆಲೆ ಗೊತ್ತಿಲ್ಲದವನ ಬಾಯಿಯಲ್ಲಿ ಅನುವಾದಗೊಂಡಂತಹ ಭಾಗಗಳನ್ನ ಓದಿಕೊಂಡು ಈ ದೇಶದ ಸಂಸ್ಕೃತಿಯ ನಾಡಿಯನ್ನೇ ತಿಳಿಯದಂತಹ ರೀತಿ ವ್ಯಾಖ್ಯಾನ ಮಾಡಿದವರನ್ನ ಬೆನ್ನಿಗಿಟ್ಟುಕೊಂಡು ನಾವು ಸ್ಮೃತಿ ಅನ್ನೋದು ನಮಗೆ ಅದೊಂದು ಪಳೆಯುಳಿಕೆ, ಯಾವತ್ತಿಗೋ ಇದ್ದದ್ದು ಇವತ್ತ್ಯಾಕ್ ಬೇಕು ಅನ್ನುವ ಬುದ್ಧಿ ದಾರಿದ್ರ್ಯವನ್ನ ತೋರಿಸುವುದರ ಬದಲು ಓದುವಾಗ ಪೂರ್ವಗ್ರಹ ಪೀಡಿತರಾಗದೆ ಹೇಳಿದ ಸಂಗತಿಗಳಲ್ಲಿ ಏನು ಅಂಶ ಯಾವ ದೃಷ್ಟಿಯಿಂದ ಹೇಳಿರ್ಬೋದು. ಯಾಕೆಂದ್ರೆ ನಮ್ಮ ಈ ಮಾನವ ಜನ್ಮಕ್ಕೆ ಕಾರಣನಾದಂತಹ ವ್ಯಕ್ತಿ ಆತ. ಮನುಸ್ಮೃತಿ ಅಂತ ಬರೆದವನು ಅಥವಾ ಸ್ಮೃತಿಯನ್ನ ದಾಖಲೆಗೊಳಿಸಿ ಋಷಿಗಳಿಂದ ಅದನ್ನ ಪರಂಪರೆಗೆ ತಂದವನು ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ಮೂಲ ಪುರುಷ ಮನು ಅಂದ್ರೆ. ಯಾವತ್ತೂ ತನ್ನ ಮಕ್ಕಳಿಗೆ ಹಾನಿಯಾಗುವಂಥದ್ದನ್ನು ಯಾವತ್ತೂ ಮಾಡಲ್ಲ. ಉಳಿದ ಋಷಿಗಳ ಹಾಗೆ ಎಲ್ಲೋ ಅವರವರ ವೀಕ್ನೆಸ್ಗಳನ್ನ ಎಲ್ಲಿಯಾದ್ರೂ ಒಂದು ಕಡೆ, ಎಲ್ರೂ ಅಲ್ಲ, ಯಾರೋ ಒಬ್ರಿಬ್ರು ಹಾಗಾಗಿರ್ಬೋದು, ಅದು ಕೂಡ ಆ ಕಾರಣ ಆ ಕಾಲಕ್ಕೆ ಸರಿ ಇರ್ಬೋದು, ಕೆಲವೊಮ್ಮೆ ಆ ವ್ಯಕ್ತಿಯಲ್ಲಿ ಸರಿ ಹೋಗಿರ್ಬೋದು, ಆದ್ರೆ ಅದು ದಾಖಲೆ ಆಗ್ಬೇಕಾಗಿರ್ಲಿಲ್ಲ, ದಾಖಲೆ ಆಗಿ ಬಿಡುತ್ತೆ ಕೆಲವೊಮ್ಮೆ. ಆದ್ರೆ ಮನು ಸ್ವಯಂಭುವ ಚತುರ್ಮುಖನ ಮಗ, ಅವನಲ್ಲಿ ನಾವು ಸಾಮಾನ್ಯ ಜ್ಞಾನದ ಬಗ್ಗೆ ಆಗ್ಲಿ ಅಥವಾ ಪ್ರಾಕೃತಿಕ ನಿಯಮದ ಬಗ್ಗೆ ಆಗಲಿ ಅಥವಾ ಜೀವನ ಸಹಜತೆ ಅಸಹಜತೆಗೆ ಅನುಗುಣವಾದ ಏರುಪೇರಾಗುವ ಸ್ಥಿತಿಯನ್ನ ಕಾಯ್ದುಕೊಳ್ಳುವುದಕ್ಕಾಗಲಿ ಬೇಕಾದ ಕಾಳಜಿಯನ್ನೇ ತೋರಿಸಿರ್ತಾನೆ ಹೊರತು ನಿಷ್ಕಾಳಜಿಯಿಂದ ಏನನ್ನು ಕೂಡ ಯಾವ ತಪ್ಪನ್ನು ಕೂಡ ಬೋಧಿಸಿಲ್ಲ ಅನ್ನೋದು ನಮಗೆ ಎಚ್ಚರಕ್ಕೆ ಬರುತ್ತೆ. ಅದನ್ನಾಗಿ ಏನಿದು, ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ? ಜ್ಞಾನಪೂರ್ವಕವಾದ ನಿಷ್ಕಾಮ ಕರ್ಮ ಅನ್ನೋದು ನಿವೃತ್ತ ಕರ್ಮ ಅನ್ಸುತ್ತೆ. ಸುಮ್ಮನೆ ನಿಷ್ಕಾಮ ಕರ್ಮ ಮಾಡಿದ್ರೆ ಉಪಯೋಗ ಇಲ್ಲ. ಅದು ತಿಳುವಳಿಕೆಯಿಂದ ಕೂಡಿ ಏನು ಬಯಸದೆ ಮಾಡಿದ್ರೆ ಅದು ನಿವೃತ್ತಿಯ ದಾರಿಯನ್ನ ತೋರಿಸುತ್ತೆ. ನಿವೃತ್ತಿಯ ದಾರಿಯಲ್ಲಿ ಯಾರು ನಿಜವಾಗಿ ಸಾಕ್ತಾ ಹೋಗ್ತಾನೆ ಅಂದ್ರೆ ಕರ್ಮ ಮಾಡ್ತಾನೆ ಇರ್ತಾನೆ, ಆದ್ರೆ ಆ ಯಾವ ಕರ್ಮದ ಪ್ರತಿಫಲವನ್ನು ಬಯಸದೆ ಅದು ದೈವದ ವಶವಾಗಿ ತಾನು ನಡೀತಾ ಇದ್ದೇನೆ ಅಂತ ಯಾರು ಸಾಗುತ್ತಾನೋ ಅವನು ಅಳಿವಿರದ ಪರಮಾತ್ಮನ ಪದತಲವನ್ನ ಅನುಭವಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಸನ್ಯಾಸ ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ. ವೇದಗಳಿಂದ ಪ್ರತಿಪಾದ್ಯನಾದ ಪರಮಾತ್ಮನನ್ನ ಆತ ಪಡೆಯುತ್ತಾನೆ ಅನ್ನುವುದು ಮನುಸ್ಮೃತಿಯ ಮಾತು. ಆದ್ದರಿಂದ ಕರ್ಮ ಮಾಡದೇ ಇರಲು ಇದ್ರೂ ಕೂಡ ಮೋಕ್ಷ ಸಿಗಬೇಕಲ್ಲ. ಯಾಕೆಂದ್ರೆ ಕರ್ಮ ಮಾಡಿದ್ರೆ ಹೊಸ ಕರ್ಮ ಹುಟ್ಟತ್ತೆ, ಕರ್ಮ ಮಾಡದೇ ಇದ್ರೆ ತಪ್ಪೇ ಆಗ್ಲಿಲ್ಲ, ಅದರಿಂದಾಗಿ ಅದನ್ನು ತಪ್ಪಿಸಿಕೊಳ್ಳಿಕ್ಕೆ ಅನುಕೂಲ ಆಯ್ತು. ಅತಃ ತತ್ಸಾಮ್ಯಾತ್ ಕರ್ಮ ಅಕರಣೇಪಿ ಭವತಿ ಇತ್ಯತ ಆಹ ನಚ ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಈಗ ಕರ್ಮಾಚರಣೆಯ ಸನ್ಯಾಸದ ಹಿನ್ನೆಲೆ ಏನು ಅಂತ ಅನ್ನೋದನ್ನ ಆಚಾರ್ಯರು ಇಲ್ಲಿ ಬಿಡಿಸಿದ್ರು. ಕಾಮ್ಯಕರ್ಮಗಳ ಪರಿತ್ಯಾಗ ಮಾತ್ರ ಮಾಡಿದ್ರೆ, ಯಾಕಂದ್ರೆ ಕಾಮ್ಯಕರ್ಮ ಮಾಡಿದ್ರಿಂದಲೇನೆ ಚಕ್ರ ಜಾಸ್ತಿ ಆಗುತ್ತೆ. ಕಾಮ್ಯಕರ್ಮಗಳನ್ನೇ ಬಿಟ್ಟು ಬಿಡ್ತೇನೆ, ಇಷ್ಟರಿಂದಲೇ ನನಗೆ ಮೋಕ್ಷ ಸಾಧ್ಯ ಆಗುತ್ತಾ ಅಂದ್ರೆ ಅದು ಸಾಧ್ಯ ಇಲ್ಲ. ಫಲದ ಆಸೆಯಿಂದ ಮಾಡುವ ಕರ್ಮಗಳ ತ್ಯಾಗವನ್ನೇ ಸನ್ಯಾಸ ಅಂತ ಹೇಳುವುದು ಮತ್ತೆ ಮುಂದೆ 18ನೇ ಅಧ್ಯಾಯದಲ್ಲಿ ಬಂದ ಮಾತು. ಆಗ ಅಲ್ಲಿ ಸನ್ಯಾಸ ಬೇಕು ಅಂತ ಹೇಳಿದ ಮಾತಿದೆ, ಇಲ್ಲಿ ನೋಡಿದ್ರೆ ಸನ್ಯಾಸ ಬೇಡ ಅಂತ ಹೇಳಿದ ಮಾತಿದೆ. ಹಾಗಾದ್ರೆ ಸನ್ಯಾಸ ಅನ್ನೋದ್ರ ಹಿನ್ನೆಲೆ ಏನು ಅಂತ ಗೊತ್ತಾಗ್ಬೇಕು. ಕೇವಲ ಕಾಮ್ಯ ಕರ್ಮಗಳ ತ್ಯಾಗ ಮಾಡುವುದರಿಂದ ಮೋಕ್ಷ ಆಗುದಿಲ್ಲ, ಅರಿವಿನಿಂದ ಕೂಡಿದ ಕರ್ಮದ ಕಾಮ್ಯ ಕರ್ಮಗಳ ಪರಿತ್ಯಾಗ ಅನ್ನೋದು ಮೋಕ್ಷಕ್ಕೆ ಕಾರಣ ಆಗುತ್ತೆ. ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ ಅಂತ ನಚ ಅಂತ ಹೇಳಿದ್ದು ಬರೀ ಕರ್ಮ ಮಾಡದೇ ಇರುವುದರಿಂದ ಮೋಕ್ಷ ಸಿಗುದಿಲ್ಲ, ಕರ್ಮ ಮಾಡ್ಲೇಬೇಕಾದದ್ದಿರುತ್ತೆ. ಆಗ ಏನು ಬಯಕೆ ಇಟ್ಟುಕೊಳ್ಳದೆ ಮಾಡ್ಬೇಕಾಗತ್ತೆ, ಮಾಡಿದ್ರಿಂದ ಬಿಡುಗಡೆಯ ದಾರಿ ಸ್ಪಷ್ಟ.
ಇನ್ನೇನಿದೆ? ಕಾಮ್ಯಾನಾಂ ಕರ್ಮಣಾಂ ನ್ಯಾಸಂ ಸನ್ಯಾಸಂ ಕವಯೋ ವಿದುಃ ಇತಿ ವಕ್ಷ್ಯಮಾಣತ್ವಾತ್. ಸನ್ಯಾಸಃ ಕಾಮ್ಯಕರ್ಮ ಪರಿತ್ಯಾಗ. ಸನ್ಯಾಸ ಅಂದ್ರೆ ಇಲ್ಲಿ ಹೇಳಿದ್ದು ಕಾಮ್ಯಕರ್ಮ ಪರಿತ್ಯಾಗ ಅಷ್ಟೇ ಕೆಲಸದಿಂದ ಬಿಡುಗಡೆ ಆಗತ್ತೆ ಅಂತ ಅರ್ಥ ಅಲ್ಲ. ಯಾಕೆಂದ್ರೆ ಕಾಮ್ಯಾನಾಂ ಕರ್ಮಣಾಂ ನ್ಯಾಸಂ ಸನ್ಯಾಸಂ ಕವಯೋ ವಿದು. ಇಲ್ಲಿ ಸನ್ಯಾಸ ಅಂದ್ರೆ ಏನ್ ಸಾಮಾನ್ಯ ಅರ್ಥ ಮಾಡ್ಕೊಂಡಿದ್ರು, ಆ ಅರ್ಥ ಅಷ್ಟೇ ಅಲ್ಲ, ಅದು ಮಹಾ ಅರ್ಥದಿಂದ ಕೂಡಿರುವಂಥದ್ದು ಅನ್ನೋದಕ್ಕೋಸ್ಕರ ಮುಂದೆ ಕೃಷ್ಣನೇ ಅದರ ವಿವರ ಕೊಟ್ಟದ್ದನ್ನ, ಅಂದ್ರೆ 18ನೇ ಅಧ್ಯಾಯ ನೆನಪಿದ್ರೆ ಮಾತ್ರ ಇಲ್ಲಿ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಂದು ಗೊತ್ತಾಗುತ್ತೆ. ಫಲದ ಆಸೆಯಿಂದ ಮಾಡುವ ಕರ್ಮಗಳ ತ್ಯಾಗವನ್ನೇ ಸನ್ಯಾಸ ಅಂತ ಹೇಳ್ತಾರೆ. ಆ ರೀತಿಯ ಸನ್ಯಾಸ ಮಾಡಿದ್ರೆ ಮಾತ್ರ ಸನ್ಯಾಸ. ಯಾಕೆಂದ್ರೆ ಫಲವನ್ನ ಬಯಸದೆ ಯಾರು ಕರ್ಮಗಳನ್ನ ಮಾಡ್ತಾನೋ ಅವನ ಮನಸ್ಸು ತಿಳಿಯಾಗಿ ಜ್ಞಾನ ಅನ್ನೋದು ಗಟ್ಟಿಯಾಗುತ್ತೆ, ಅದು ಮೋಕ್ಷವನ್ನ ತಂದುಕೊಡುತ್ತೆ. ಹೀಗೆ ಭಾಗವತದಲ್ಲಿ ಇದರ ವಿವರ ಬಂದಿದೆ. ಕರ್ಮಭಿ ಶುದ್ಧ ಸತ್ವಸ್ಯ ವೈರಾಗ್ಯಂ ಜಾಯತೆ ಹೃದಿ ಇತಿ ಭಾಗವತೆ. ಕರ್ಮದಿಂದ ಮನಸ್ಸು ಶುದ್ಧಿಯಾದಾಗ ತಾನಾಗಿ ವೈರಾಗ್ಯ ಬರುತ್ತೆ. ವಿರಕ್ತಾನಾಮೇವ ಚ ಜ್ಞಾನ ಮುಕ್ತಂ. ಯಾರು ವೈರಾಗ್ಯ ಭಾಗ್ಯದಲ್ಲಿ ಮಿಂದೇಳ್ತಾನೋ ಅವನು ಜ್ಞಾನ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾನೆ. ಯಾರು ವೈರಾಗ್ಯದ ಭಾವವನ್ನು ತಾಳುವುದಿಲ್ವೋ ಅವನಿಗೆ ಜ್ಞಾನ ಬರುವುದೇ ಇಲ್ಲ. ಮೇಲ್ನೋಟದ ಪ್ರಯತ್ನ ಮಾತ್ರ ಸಾಕಾಗುವುದಿಲ್ಲ, ನಿಜವಾಗಿ ಒಳಗಿನಿಂದಲೂ ಯಾವುದಕ್ಕೆ ಎಷ್ಟು ಮಿತಿ ಕೊಡಬೇಕು, ಸಮಾಜದಲ್ಲಿ ನಮ್ಗೆ ಯಾವುದರಿಂದನೋ ಬೆಲೆ ಸಿಗುತ್ತೆ ಅನ್ನೋ ಒಂದೇ ಮಾತ್ರಕ್ಕೆ ಆ ಪ್ರತಿಷ್ಠೆಗಳನ್ನೇ ಪ್ರಧಾನವಾಗಿ ಭಾವಿಸಿ ಅದನ್ನು ಉಳಿಸ್ಕೋತೇನೆ, ಈಚೆಯಿಂದ ಜ್ಞಾನವನ್ನು ಪಡೀತೇನೆ ಅನ್ನೋ ಎರಡು ದೋಣಿಗಳ ಕಾಲು ಮಡು ನೀರಿನಲ್ಲಿ ಏನೂ ಇಲ್ಲದಂತೆ ಮುಳುಗಿಸತ್ತೆ, ಚೆನ್ನಾಗಿ ನೀರು ಕುಡಿಸತ್ತೆ. ಆದ್ರಿಂದ ಬಂದ ಸಂಪತ್ತನ್ನ ತ್ಯಾಗ ಮಾಡಿ ಹೇಳಲಿಲ್ಲ, ಆದ್ರೆ ಸಂಪತ್ತನ್ನ ಯಾವ ಕಾರಣಕ್ಕೂ ಬಿಟ್ಟು ಕೊಡದೆ ಅದೇ ಎಲ್ಲದಕ್ಕೂ ಪ್ರಧಾನ, ಅದಿದ್ರೇನೆ ಮರ್ಯಾದೆ, ಆಸ್ತಿ ಇರ್ಬೇಕು, ರೂಪ ಇರಬೇಕು, ಅಥವಾ ಇನ್ನೇನೇನು ಬಯಕೆಗಳು ಒಬ್ಬೊಬ್ಬರಲ್ಲಿ ಒಂದೊಂದ್ ತರ. ಪ್ರತಿಷ್ಠೆಗೋಸ್ಕರ ಈಚೆಯಿಂದ ಜೀವನವನ್ನು ನಡೆಸ್ತೇನೆ, ಈ ಜೀವನವನ್ನು ದಾಟ್ಲಿಕ್ಕೆ ಬೇಕಾದ ಜ್ಞಾನವನ್ನು ಸಂಪಾದಿಸ್ತೇನೆ ಅನ್ನೋದು ಒಂದಕ್ಕೊಂದು ಹೊಂದದ ವಿರುದ್ಧ ದಿಕ್ಕುಗಳ, ಅಂದ್ರೆ ಎರಡು ಕೈಗಳಲ್ಲಿ ಹಗ್ಗ ಹಾಕಿ ಆಚೆಯಿಂದ ಈಚೆಯಿಂದ ಎಳೀರಿ ನನ್ನನ್ನ ಅಂತ. ನನಗೆ ಸಂಪತ್ತಿನ ವ್ಯಾಮೋಹವನ್ನು ಅಕ್ಕಿ ಮೇಲೆ, ಪ್ರೀತಿ ನೆಂಟರ ಮೇಲೆ ಇಷ್ಟ ಅಂತ ಏನೋ ಒಂದು ಗಾದೆ ಇದೆ. ಅಕ್ಕಿನ ಖಾಲಿ ಮಾಡ್ಲಿಕ್ಕೆ ಮನ್ಸಿಲ್ಲ, ನೆಂಟರನ್ನ ಹಾಗೆ ಕಳಿಸ್ಲಿಕ್ಕೆ ಇಷ್ಟ ಇಲ್ಲ, ಯಾವುದು ಆಗಲ್ಲ, ಮಧ್ಯದಲ್ಲೇ ಇರುತ್ತೆ ಕೊನೆವರೆಗೂ. ಹಾಗೆ ಬದುಕಿನ ದಾರಿಯಲ್ಲಿ ಜ್ಞಾನ ಪಡೀಲೇಬೇಕು ಅನ್ನೋ ಹಠ ಇದ್ರೆ ಪ್ರಾಕೃತಿಕವಾದ ಸಂಪತ್ತು, ಪ್ರತಿಷ್ಠೆ ಅಥವಾ ಇನ್ನೇನೇನು ನಮ್ಮನ್ನ ಕಾಮ್ಯದ ಬದುಕಿನತ್ತ ಎಳೆಯುತ್ತೋ ಅದರ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಇದ್ದು ಅದಕ್ಕೆ ಜ್ಞಾನಕ್ಕೋಸ್ಕರ ಏನ್ ಬೇಕಾದ್ರೂ ಬಿಡ್ತೇನೆ ಅನ್ನುವಷ್ಟು ಪ್ರಜ್ಞೆ ಇದ್ದಾಗ ಮಾತ್ರ ಅದು ದಕ್ಕುವಂಥದ್ದು ಅನ್ನೋದನ್ನ ಕೃಷ್ಣ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದೆ. ಇನ್ನೂ ಕೆಲವು ಮಾತುಗಳ ಆಚಾರ್ಯರು ಇಲ್ಲಿ ಸ್ಪಷ್ಟಪಡಿಸ್ತಾರೆ, ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ. ಏನಾದ್ರೂ ಡೌಟ್ ಇದೆಯಾ? ಸರಿ, ರಾಮ್ ರಾಮ್.